ಶಕ್ತಿಯನ್ನ, ಆತ್ಮಶಕ್ತಿ ಇರಬಹುದು, ಮನೋಶಕ್ತಿ ಇರಬಹುದು, ಅವ್ರಿಗೆ ಕೊಟ್ಟಿರ್ತಾನೆ. ದೈಹಿಕ ಶಕ್ತಿ ಇರಬಹುದು, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅವರೊಳಗೆ ಹೆಚ್ಚಿಗೆ ಇರ್ತದನ್ನುವಂಥದ್ದನ್ನು ನಾವು ನೋಡ್ತೀವಿ. ಅಂಥ ಒಬ್ಬ ವ್ಯಕ್ತಿ ನಮ್ಮಲ್ಲಿದಾರೆ ನೋಡ್ರಿ, ಕುಮಾರ್ ಬಡಿಗೇರವರು. ನಿಮಗೆ ಗೊತ್ತದಾರ, ಚಿರಪರಿಚಿತರು, ಅದ್ಭುತವಾದ ಕಲಾವಿದರು, ಒಳ್ಳೆ ಸಾಧನೆ ಮಾಡಿದ್ದಾರೆ, ಒಳ್ಳೆ ಸಾಧಕರು, ಅಷ್ಟೇ ವಿನಯವಂತರು ಕೂಡ. ಹಿಂಗ ಅದ್ಭುತವಾಗಿರುವಂತಹ ಶಕ್ತಿ ನಾವು ನೋಡ್ತೀವಲ್ಲ, ಗದಗಿನ ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು. ಬಹಳ ಜನ ಪಂಚಾಕ್ಷರಿ ಗವಾಯಿಗಳನ್ನು ನೋಡಿಲ್ಲ, ಆದ್ರೆ ಪುಟ್ಟರಾಜ ಗವಾಯಿಗಳನ್ನು ನೋಡಿದವರು ಬಹಳ ಮಂದಿ ಅದಾರ. ಎಂಥ ಶಕ್ತಿ ಅವ್ರದ್ದು ಅಂದ್ರೆ, ಆ, ಉಭಯ ಗಾನ ವಿಶಾರದರು ಅಟ ಅಲ್ಲ, ತ್ರಿಭಾಷಾ ಪಂಡಿತರು ಅಟ ಅಲ್ಲ, ಕವಿಗಳು, ಸಾಹಿತಿಗಳು ಅಷ್ಟ ಅಲ್ಲ, ಲಿಂಗ ಪೂಜಾ ನಿಷ್ಠರು, ತ್ರಿಕಾಲ ಲಿಂಗ ಪೂಜಾ ನಿಷ್ಠರು ಅಷ್ಟ ಅಲ್ಲ, ಅವರಿಗೆ ಎಂತೆಂಥ ಪ್ರಶಸ್ತಿ ಪದವಿಗಳು ಬಂದವು ಅಂದ್ರೆ ಲೆಕ್ಕನ ಇಲ್ಲ. ಎಂಥ ಸಾಧನೆ ಅವ್ರದ್ದು. ಯಾರರ ಅನುಭವದ ಅವರಿಗೆ ಕಣ್ಣಿಲ್ಲ ಅಂತ ಅನ್ನಕ್ಕೆ ಏನ್ ಸಾಧ್ಯ ಐತೆ ಅವರಿಗೆ? ಕಣ್ಣಿದ್ದವರಿಗಿಂತ ದೊಡ್ಡ ಸಾಧನೆ ಮಾಡಿದರು. ದೊಡ್ಡದು ಅಂದ್ರೆ ಅದು ಎಷ್ಟು ಅಂತ ಅಳತಿ ಮಾಡ್ಲಿಕ್ಕಾಗೋದಿಲ್ಲ. ಅಂಥ ಸಾಧನೆಯ ಮೇರು ಪುಟ್ಟರಾಜ ಗವಾಯಿಗಳು ಅಂತ ನಾವು ನೋಡ್ತೀವಿ ನೋಡ್ರಿ. ಅಂಥವ್ರು ಅವರೊಬ್ಬರ ಬದುಕಲಿಲ್ರಿ, ಅವರು ತಮ್ಮಂತೆ ಕಣ್ಣಿಲ್ಲದ ಸಾವಿರ ಸಾವಿರ ಮಕ್ಕಳನ್ನ ಬೆಳೆಸಿದ್ರು ಅನ್ನುವಂಥದ್ದನ್ನು ನಾವು ನೋಡ್ತೀವಿ.